ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಇವರ ಸಹಯೋಗದೊಂದಿಗೆ ನೂತನವಾಗಿ ಅನಾವರಣಗೊಂಡ ನಾಡ ಕಚೇರಿ ಕಟ್ಟಡದ ಉದ್ಘಾಟನೆಯನ್ನ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರು ನೆರವೇರಿಸಿದರು. ಅಲ್ಲದೆ ತುಮಕೂರ್ಲಹಳ್ಳಿ ಗ್ರಾಮದಲ್ಲಿ ಮೂರು ಕೋಟಿ ವೆಚ್ಚದ ಬಳ್ಳಾರಿ ಜಿಲ್ಲಾ ಕಡೆಯಿಂದ ಆಂಧ್ರದ ಗಡಿಯವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರ ಸಮಸ್ಯೆಗಳನ್ನು ಆಲಿಸಿದ ಶಾಸಕರು ಅತಿ ಶೀಘ್ರದಲ್ಲೇ ತುಮಕೂರ್ಲಹಳ್ಳಿ ಗ್ರಾಮಕ್ಕೆ ಒಂದು ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣಕ್ಕೆ ಅನುಮೋದನೆ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿಗಳಾದ ಟಿ ಜಗದೀಶ್, ತಾಲೂಕು ಗುತ್ತಿಗೆದಾರ ಸಂಘದ ಉಪಾಧ್ಯಕ್ಷ ಸಿ ಭಕ್ತ ಪ್ರಹ್ಲಾದ್, ರಸ್ತೆ ಕಾಮಗಾರಿ ಗುತ್ತಿಗೆದಾರರ ಖಲೀಲ್, ರಾಂಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಟಿ ನಾಗವೇಣಿ, ತಾಲೂಕು ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾದ ಎಸ್ ಖಾದರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಎನ್ ಬಿ ನರಸಮ್ಮ ಗೋವಿಂದಪ್ಪ, ಬೊಮ್ಮದೇವರಹಳ್ಳಿ ಗೋವಿಂದಪ್ಪ, ಗ್ರಾಮದ ಮುಖಂಡರುಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ಕಂದಾಯ ಇಲಾಖೆಯ ಸರ್ವ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪಾರ್ವತಿ ಶಿವ ಮಹಾದೇವ. ಓಂ ಯಜ್ಞೇನ ಯಜ್ಞಮಯಜಂತ ದೇವಾಃ ಸ್ಥಾನ ಧರ್ಮಾಣ ಪ್ರಥಮಾಣ ಸಂತೇನಾಕಂ ಮಹಿಮಾನಾಚಂದ್ರ್ಯಂ ಯತ್ರ ಪೂರ್ವೇ ಸಾಧ್ಯಾ ಸಂತು ದೇವಾಃ ಯಸ್ಯೋ.
ಡಾಕ್ಟ್ರು ಆಯುರ್ವೇದಿಕ್ ಅಲ್ಲ, ಅವರಿಗೆಲ್ಲ ಪ್ರಯತ್ನ ಪಡ ಇಲ್ಲಿ ತಗೊಳಕ್ಕೆ ಆದಷ್ಟು ಬೇಗನೆ ನಾನು ಕೊಡ್ತೀನಿ. ನಾನು ಕೂಡ ಬರಿತೀನಿ. ಈಗ ನೀವು ಹೇಳಿದ್ದು ಜ್ಞಾಪಕ ಆಯಿತು, ನನ್ನ ತಲೆಗೂ ಇತ್ತು, ನೀವು ಹೇಳಿದ್ದು ಅರ್ಥವಾಯಿತು. ಅದು ಮಾಡಿ దానిపై నేను అసెంబ్లీ రేపు నడుస్తుందా, ఫస్ట్ లెటర్ తీసుకుపోయి వాళ్ళకి మినిస్టర్కి ఇచ్చి కాపీలు కూడా మీకు ఇస్తాను. సీఎంకు ಕೊಡ್ತೀನಿ, ಅವ್ರಿಗೂ ಕೊಡ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ. ಹ್ಞೂ.
ಶ್ರೀಧರ.
తీసుకుంటారు.
ఇప్పుడు
ಆ ಕಡೆ.
ప్లేట్.